Hey guys, welcome back to our YouTube channel Sparsha Vlogs. ಇವತ್ತು ಪೂಜೆ ಎಲ್ಲ ಆಯಿತು ಬೆಳಿಗ್ಗೆನೇ. ಇವತ್ತು ಅಚ್ಚುಗೆ ಬೇರೆ ಸ್ಕೂಲ್ ರಜಾ ಅಲ್ವಾ, ಸೊ ಅದಕ್ಕೇ ಏನು ಕೆಲಸ ಇರಲಿಲ್ಲ. ತಿಂಡಿ ವೀಕ್ಲಿ ಒನ್ ಟೈಮ್ ನಮ್ಮ ಯಜಮಾನ್ರು ತೊಗೊಂಡು ಬಂದುಬಿಡ್ತಾರೆ. ತೊಗೊಂಡು ಬರೋದೇನು ನಾನೇ ಬಿಡೋದಿಲ್ಲ, ತೊಗೊಬನ್ನಿ ಅಂತ ಹಿಂಸೆ ಮಾಡ್ತೀನಿ. ಯಾವಾಗಲೂ ಡೈಲಿ ಮಾಡಿ ಮಾಡಿ ನಮಗೂ ಬೇಜಾರಾಗ್ಬಿಟ್ಟಿರುತ್ತಲ್ಲ, ಅದಕ್ಕೆ ವೀಕ್ಲಿ ಒನ್ ಟೈಮ್ ನಾನು ಆಚೆ ತಿನ್ನೋಣ ಅಂದ್ಬಿಟ್ಟು. ನಾನು ನಾಷ್ಟ ಮಾಡೋಲ್ಲ, ನಾನು ಮಧ್ಯಾಹ್ನ ಊಟನೇ, ಯಾಕಂದರೆ ನಾನು ಡಯೇಟ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನಾನು ನಾಷ್ಟ ಮಾಡೋದಕ್ಕೆ ಹೋಗಲ್ಲ. ಬೆಳಗ್ಗೆ ಒಂದು ಗ್ಲಾಸ್ ಜೀರಿಗೆ ವಾಟರ್ ಕುಡಿದ್ರೆ ಅಷ್ಟೇ, ಮಧ್ಯಾಹ್ನವರೆಗೂ ವಾಟರಲ್ಲೇ ಇರ್ತೀನಿ. ಆಮೇಲೆ ಈಗ ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿ ಹೇಳಿದ್ದೀನಿ ತೊಗೊಬನ್ನಿ ಅಂತ ನಾಷ್ಟ, ನನ್ನ ಮಗನಿಗೆ ಮತ್ತು ನನ್ನ ಗಂಡನಿಗೆ. ಅವನು ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದಾನೆ. ಹಾಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ, ಆಂಜನೇಯನ ದೇವಸ್ಥಾನಕ್ಕೆ ಹೋಗೋಣ ಅಂತ. ಇವತ್ತು ಅಚ್ಚು ಸ್ಕೂಲಲ್ಲಿ ಮೀಟಿಂಗ್ ಬೇರೆ ಇದೆ. ಏನು ಕಿತಾಪತಿ ಮಾಡಿದ್ದಾನೆ ಅಂತ ನನಗಂತೂ ಗೊತ್ತಿಲ್ಲ, ನನಗೂ ಭಯ ಆಗ್ತಿದೆ. ನೋಡಬೇಕು ಸ್ಕೂಲಲ್ಲಿ ಯಾವ ಥರ ಏನು ಹೇಳ್ತಾರೆ ಅಂತ. ಸೊ ಅಚ್ಚನ್ ಮಾತಾಡ್ಸೋಣ. ಇನ್ನೂ ಬಟ್ಟೆನೂ ಮಡ್ಚಿಲ್ಲ, ಬಟ್ಟೆ ಮಡ್ಚಬೇಕು. ಹಾಯ್ ಹೇಳು ಅಚ್ಚು, ಹಾಯ್ ಹೇಳು. ಬೈ ಹೊಡೆದ್ಬಿಟ್ಟೆ, ಅದಕ್ಕೇ ಸಪ್ಪಗಿದ್ದಾನೆ. ಹಾಯ್ ಹೇಳ್ಬಿಡು. ಮಾಡಲ್ವಾ ಪುಟ್ಟ ಮಮ್ಮಿಗೆ? I love you ತೋರಿಸು, ಅದೇನು ಅಂಬ್ರೆಲ್ಲ ತೋರಿಸು, ತೋರಿಸು. ಸ್ಕೂಲಲ್ಲಿ ಮಾಡಿ ಕಳಿಸಿದ್ದಾರೆ. ರೈನ್ಬೋ ಡೇ ಮಾಡಿದರು one week. So colours colours dress. So ಅದಕ್ಕೇ ಇದನ್ನು ಕಳಿಸಿದ್ದಾರೆ. ನಿನ್ನೆಯಿಂದ ಅದನ್ನು ಬಿಡ್ತಾನೆ ಇಲ್ಲ ನನ್ನ ಮಗ. ಸೊ ಪೂಜೆ ಎಲ್ಲ ಮುಗೀತು. ಹೆಂಗೋ ಬೇಗನೆ ಲೇಟಾಗಿ ಎದ್ದೊಳೋಣ ಅಂತ ಅಂದ್ಕೊಂಡೆ, ಬಟ್ ಲೇಟಾಗಿ ಎದ್ದರೆ ಕೆಲಸ ಏನೂ ಆಗೋದಿಲ್ಲ. ಇವನು ಬೇರೆ 9:30 ಟು 11:30ವರೆಗೂ ಮೀಟಿಂಗ್ ಇದೆ, ಅಷ್ಟರಲ್ಲಿ ಹೋಗಬೇಕು. ಹೋಗಿ ಏನು ಅಂತ ಕೇಳ್ಕೊಂಡು ಬರಬೇಕು. ಪೂಜೆ ಎಲ್ಲ ಹೆಂಗೋ ಮುಗೀತು. ಸೊ ಎದ್ದಿದ್ದು 7 ಓ ಕ್ಲಾಕ್. ಫೋನ್ ನೋಡಿ ವಾಟರ್ ಕುಡಿದು ಪೂಜೆ ಎಲ್ಲ ಮಾಡಿದ್ದೀನಿ. ಇವಾಗ ಪೂಜೆ ಎಲ್ಲ ಮುಗೀತು. ತಿಂಡಿಗೇನು ನೈಟ್ ಮೊಟ್ಟೆ ಸಾಂಬಾರಿತ್ತು. ಸೊ ಇವತ್ತು ಸ್ಯಾಟರ್ಡೆ ಬೇರೆ ಅಲ್ವಾ, ಆಮೇಲೆ ಶ್ರಾವಣ ಬೇರೆ, ತಿನ್ನೋದು ಬೇಡ ಅಂದ್ಬಿಟ್ಟು ಬಿಸಿ ಮಾಡೋ ಹಾಗೆ ಇಟ್ಟಿದ್ದೀನಿ. ನಮ್ಮ ಬೇಬಿ ಏನು ಮಾಡ್ತಿದ್ದಾಳೆ ತೋರಿಸ್ತೀನಿ. ಅವಳು ತಿಂದ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ದಾಳೆ. ಬೇಬಿ ಅವಳದೇ ಬೆಡ್ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಲ್ಲ ಅರ್ಧಾಕಿಟ್ಟಿದ್ದಾಳೆ. ಇನ್ನೂ 1 ಮಂತ್ ಆಗಿಲ್ಲ ಅದನ್ನು ತಗೊಟ್ಟು. ಎಲ್ಲ ಕಚ್ಚಿ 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 ಎಲ್ರಿಗೂ ಕಚ್ತಾನೆ ಇರ್ತಾಳೆ. ಏನೋ ಬೇಬಿ, ಸ್ನೋಫಿ ಜಂಪ್, ಸ್ನೋಫಿ ಜಂಪ್. ನಾವು ಕಟ್ಟಾಕ್ಬಿಡ್ತೀವಿ, ಯಾಕಂದರೆ ನನ್ನ ಮಗನಿಗೆ ಕಚ್ತಾ ಇರ್ತಾಳೆ, ಅದಕ್ಕೋಸ್ಕರ ಕಟ್ಟಾಕ್ಬಿಡ್ತೀವಿ. ನಮ್ಮ ಯಜಮಾನ್ರು ಬೈತಾರೆ, ಕಟ್ಟಾಕು ಅವಳನ್ನ, ಕಚ್ತಾಳೆ ಯಾವಾಗ್ಲೂ ಅಂತ. ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವಸ್ಥಾನದಿಂದ ವೀಡಿಯೋ ಮಾಡ್ತೀನಿ. ಓಕೆ, ಬಾಯ್. ಇವತ್ತು ನನ್ನ ಡೇ ಹೇಗಿರುತ್ತೆ ಅಂತ ನಾನು ಹೇಳ್ತೀನಿ. ಅಮ್ಮನ ಮನೆಗೆ ಹೋಗಬೇಕಿತ್ತು, ಇವನಿಗೆ ಪೇರೆಂಟ್ಸ್ ಮೀಟಿಂಗ್ ಇದೆ ಅಲ್ಲ, ಸೊ ಅದಕ್ಕೆ ಸುಮ್ಮನೆ ಏನಕ್ಕೆ ಅಮ್ಮನ ಮನೆಗೆ ಅಂದ್ಬಿಟ್ಟು, ನೆಕ್ಸ್ಟ್ ವೀಕ್ ಹಬ್ಬ ಬೇರೆ ಇದೆಯಲ್ಲ ಶುಕ್ರವಾರ, ಅದಕ್ಕೇ ವೆಡ್ನೆಸ್ಡೇನೇ ಆದರೆ ಹೋಗ್ತೀನಿ, ಇಲ್ಲಾಂದರೆ ಥರ್ಸ್ಡೇ ಹೋಗ್ತೀವಿ. ಹೋಗಿ ಇನ್ನು ಸಂಡೇವರೆಗೂ ಇರ್ತೀವಿ ಅಲ್ಲೇ. ಸೊ ಅದಕ್ಕೇ ಈ ಸಲ ಹೋಗಿಲ್ಲ, ಮನೇಲೇ ಇರೋಣ ಅಂತ. ನನ್ನ ತಮ್ಮನೂ ನಾಳೆ ಬರ್ತಾನೆ ಊರಿಂದ, ಅವನು ಮಂಡೆಯಿಂದ ಕಾಲೇಜ್ ಸ್ಟಾರ್ಟು. ಸೊ ಇವ್ನು ನೋಡಿ, ಯಾವಾಗಲೂ ಅಮ್ಮಮ್ಮ ಅಮ್ಮಮ್ಮ ಅಮ್ಮಮ್ಮನ ಮನೆ. ಯಾರನ್ನೂ ಕೇಳಲ್ಲ, ಅವ್ರ ಅಮ್ಮಮ್ಮ ಅವ್ರ ತಾತ ಅಷ್ಟೇ, ಇನ್ನು ಯಾರನ್ನೂ ಕೇಳೋಕೆ ಹೋಗಲ್ಲ. ಅವರಿಬ್ಬರನ್ನೇ ಹಚ್ಕೊಂಡಿರೋದು, ನನ್ನ ಗಂಡನ್ನ, ಇನ್ಯಾರನ್ನೂ ಕೇಳೋಕೆ ಹೋಗಲ್ಲ. ನಮ್ಮ ಅಮ್ಮ ಅಪ್ಪ ಯಾಕೆ ಗೊತ್ತಾ, ಉಬ್ಬಿಸ್ತಾರಲ್ಲ, ಅದಕ್ಕೆ ಅವ್ನಿಗಿಷ್ಟ ಅಲ್ವಾ ಅಚ್ಚು? ಎಷ್ಟಿಷ್ಟ ಅಮ್ಮಮ್ಮ ತೋರಿಸು. ನಾನು ಹ್ಞೂ ಎಷ್ಟು ಇಷ್ಟ?
ನೀನು ಇಷ್ಟ.
ಬಾಯ್ಲಿ ಈ ಕಡೆ.
ಇಷ್ಟ.
ಎಷ್ಟು?
ಇಷ್ಟ.
ಅಪ್ಪ?
ಅಪ್ಪ ಚಿಕ್ಕದು.
ಅಪ್ಪ ಚಿಕ್ಕದು, ವೆಂಕಿ ಅಪ್ಪ. ತಾತ?
ತಾತ ದೊಡ್ಡ.
ಎಷ್ಟಪ್ಪ? ನೋಡಿ, ನನ್ನ ಗಂಡ ಇದ್ದರೆ ಅಪ್ಪ ನೀನೇ ಎಲ್ಲ ಅಂತ ಇರ್ತಾನೆ. ನನ್ನ ಗಂಡ ಇಲ್ಲ ಅಂದರೆ ಅಪ್ಪ ಚಿಕ್ಕದಿಷ್ಟ ಅಂತೆ. ಪಾಪ ಎಷ್ಟು ಡೌನ್ ನನ್ನ ಮಗ ಅಂದರೆ.
ದೊಡ್ಡದು.
ಇಲ್ಲ, ಚಿಕ್ಕದು ಅಂತ ಹೇಳಿದ್ಯಾ, ವಿಡಿಯೋ ಮಾಡಿದ್ದೀನಿ, ತೋರಿಸ್ತೀನಿ ಅಪ್ಪನಿಗೆ.
ಬೇಡ, ದೊಡ್ಡದು.
ನಿನ್ನ ಅಪ್ಪ ಚಿಕ್ಕದು ಅಂದೆ ತಾನೆ? ಅಪ್ಪ ಎಷ್ಟು ಇಷ್ಟಪಡ್ತಾರೆ ತಾನೆ ನಿನ್ನ?
ದೊಡ್ಡದು.
ಅಪ್ಪ ದೊಡ್ಡದು ಇಷ್ಟನಾ? ಅವನಿಗೂ ಬೆಳಗ್ಗೆನೆ ಸ್ನಾನ ಮಾಡಿಸ್ಬಿಟ್ಟೆ, ಅದಕ್ಕೇನೆ. ಸೊ ಇಬ್ಬರು ಆಟ ಆಡ್ಕೊಂಡವ್ರೆ ಅಲ್ಲ ಬಂಗಾರಿ? ನಿನ್ನೆನೇ ಎಲ್ಲ ಹೆಂಗೋ ಹೋಮ್ವರ್ಕ್ ಮಾಡಿಬಿಟ್ಟಿದ್ದಾನೆ, ಅದೊಂದು ಖುಷಿ ವಿಷಯ. ಒದೆ ತಿಂದಿರ ಇದೇ ಫಸ್ಟ್ ಟೈಮ್ ನಿನ್ನೆ ಒಂದಿನ ಮಾಡಿದ್ದಾನೆ, ಖುಷಿ ವಿಷಯ ಅದು ನನಗೆ. ಅವ್ರ ಅಪ್ಪ ಇದ್ರು ಅಂತ ಮಾಡವನೆ, ಇಲ್ಲ ಅಂದಿದ್ರೆ ಬಿದ್ದಿರೋದು ಗೂಸ ನನ್ನ ಕೈಲಿ ಅಲ್ವಾ ಅಚ್ಚು? ಹೇಳು ಗಾ.
ಗ.
ಹಾಂ.
ರಸ.
ಜೋರಾಗಿ ಹೇಳು.
ಗ.
ಹಾಂ.
ರಸ.
ಗರಗಸ.
ರಗಸ.
ಗರಗಸ.
ರಗಸ.
ಅವ್ನಿಗೆ ಹೇಳಕ್ಕೆ ಬರ್ತಿರ್ಲಿಲ್ಲ, ಅದಕ್ಕೆ ಈಗ ಒಂದ್ಸಲ ಕೇಳೋಣ ಅಂದ್ಬಿಟ್ಟು. ನೆನ್ನೆ ಕನ್ನಡ ಕೊಟ್ಟಿದ್ರು, ಎಲ್ಲ ಹೋಮ್ವರ್ಕ್ ಮಾಡಿದ್ದಾನೆ. ಇವತ್ತೇನೂ ಇಲ್ಲ, ಆಟ ಆಡ್ಕೊಳ್ಳಿ, 2 ಡೇಸ್ ಆಟ ಆಡ್ಕೊಳ್ಳಿ ಸುಮ್ಮನೆ, ಯಾಕೆ ಯಾವಾಗಲೂ ವೀಕ್ಲಿ ಫುಲ್ಲು ಬರೀತಾನೆ ಇರ್ತಾನೆ. ಅದಕ್ಕೋಸ್ಕರ ಹಿಂಗೆಲ್ಲ ಮಾಡಿದ್ರೆ ಕಪ್ಪು ಕಪ್ಪಿ ಹೆಂಗೆ ಚಚ್ಬಿಡ್ತೀನಿ ಅದಕ್ಕೆ. ಟೆಂಪಲ್ಗೆ ಹೋಗ್ಬಿಟ್ಟು ಬಂದ್ವಿ. ಅಚ್ಚು ಸ್ಕೂಲ್ ಹತ್ರ ಎಲ್ಲ ಹೋಗಿ ಅಲ್ಲಿ ಏನೇನು ಹೇಳಿದ್ರು ಅಂತೆಲ್ಲ ತಿಳ್ಕೊಂಡು ಟೆಂಪಲ್ಗೆ ಹೋಗ್ಬಿಟ್ಟು ಬಂದ್ವಿ. ಸ್ವಲ್ಪ ಸಮಾಧಾನ ಆಯಿತು ಟೆಂಪಲ್ಗೆ ಹೋಗ್ಬಿಟ್ಟು ಬಂದಿದ್ದಕ್ಕೆ, ಏಕೆಂದರೆ ತುಂಬ ದಿನ ಆಗಿಬಿಟ್ಟಿತ್ತು ಟೆಂಪಲ್ಗೆಲ್ಲ ಹೋಗಿ. ಸೊ ಒಂಚೂರು ಮನ್ಸಿಗೆ ಸಮಾಧಾನ ಆಯಿತು. ಶಿವನ ದೇವಸ್ಥಾನ, ಇನ್ನೊಂದು ಹೆಣ್ಣು ದೇವರು.
ಗೈಸ್, ನಮ್ಮ ಅಜ್ಜಿ ಸ್ಕೂಲ್ ಹೋಗಿದ್ದೆ. ಸ್ಕೂಲಲ್ಲಿ ಖುಷಿ ವಿಷಯನೇ ಹೇಳಿದ್ರು, ಸಮಾಧಾನ ಆಯಿತು. ಏನಂತಾರೋ ಅಂತ ಅಂದ್ಕೊಂಡಿದ್ದೆ. ಓಕೆ, ಖುಷಿ ಆಯಿತು ನನಗಂತೂ. ಓದ್ತಿದ್ದಾನೆ, ಇನ್ನೂ ಚಿಕ್ಕ ಹುಡುಗ ಅಲ್ವಾ, ಪ್ರೀ KG ಅವನು ಹೋಗಿ LKG ಹಾಕಿದ್ರೆ ಏನು ಓದ್ತಾನೆ ಹೇಳಿ? ಓದ್ತಿದ್ದಾನೆ, ಹೇಳ್ತಾನೆ ಎಲ್ಲ ಅಂತ ಹೇಳಿದ್ರು. ಸಮಾಧಾನ ಆಯಿತು. ನಾನೇನು ಕಂಪ್ಲೇಂಟ್ ಮಾಡ್ತಾರೋ ಅಂತ ಅಂದ್ಕೊಂಡಿದ್ದೆ. ಆ ಖುಷಿಗೆ ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬಂದೆ. ಸಮಾಧಾನ ಆಯಿತು ಒಂದು ಸ್ವಲ್ಪ. ಸೊ ಹಾಗೆ ಬರ್ತಾ ತರಕಾರಿ ಎಲ್ಲ ತೊಗೊಂಡು ಬಂದೆ. ನಮ್ಮ ಯಜಮಾನ್ರು ಡ್ಯೂಟಿಗೆ ಹೋದರು. ಅವರು ಬಂದಿದ್ರು, ಅವ್ರನ್ನೂ ಕರೆದೆ ಬನ್ನಿ ಹೋಗೋಣ ಅಂತ. ಅವರು ಬರಲ್ಲ ಅಂದರು. ಏನೇನೋ ಹೇಳ್ತಾನೆ, ಅದಕ್ಕೇ ಅವ್ರು ಡ್ಯೂಟಿಗೆ ಕರೆದ್ರು, ಡ್ಯೂಟಿಗೆ ಹೋದರು. ಸೊ ಇವಾಗ ನಾನು ಹಚ್ಚಿದ್ದೀವಿ, ಅಡುಗೆನ ಮಾಡಬೇಕು. ಖುಷಿ ಆಯಿತು, ಸಮಾಧಾನ ಆಯಿತು ನನಗೆ. ಏನು ಕಂಪ್ಲೇಂಟ್ ಹೇಳಿಲ್ಲ ಸದ್ಯಕ್ಕೆ, ಖುಷಿ ಆಯಿತು. ನೋಡಿ ಎಷ್ಟು ದೇವಸ್ಥಾನಕ್ಕೆ ಹೋಗುತ್ತಾ, 1 2 3 4, 4 ಟೆಂಪಲ್ಗೆ ಹೋಗಿದ್ವಿ. 4 ಟೆಂಪಲ್ಗೆ ಹೋಗಿ ಬಂದ್ವಿ. ಇವಾಗ ಶ್ರಾವಣ ಅಲ್ವಾ, ಚೆನ್ನಾಗಿ ಮಾಡಿದರು ದೇವಸ್ಥಾನದಲ್ಲಿ. ಸಾಯಿಬಾಬಾ ದೇವಸ್ಥಾನದಲ್ಲಂತೂ ಸಖತ್ತಾಗಿ ಮಾಡಿದರು. ತುಂಬ ದಿನಗಳೇ ಆಗೋಗಿತ್ತು ದೇವಸ್ಥಾನಕ್ಕೆಲ್ಲ ಹೋಗಿ ಹೋಗಿ ಖುಷಿ ಆಯಿತು. ಇನ್ಮೇಲೆ ಸ್ಯಾಟರ್ಡೆ ಸ್ಯಾಟರ್ಡೆ ಹೋಗಬೇಕು. ನೋಡಿ ದೇವ್ರ. ಇರು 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 ಇರೋ, ಏನು ಮಾಡಲ್ಲ, ಇರೋ. ಈ ಕಡೆ ಬಿಡು, ಈ ಕಡೆ ಬಿಡು, ಈ ಕಡೆ ಬಿಡು. ಅಚ್ಚು. ವಾಚು ಇರು ನೀವು ಅಪ್ಪ.
ಅದು ಬಂದು ನಮ್ಮ ಮನೇಲಿ special chicken fry, green fry. ಅದು ನಮ್ಮ ಯಜಮಾನ್ರು ಮಾಡ್ತಾ ಇರೋದು. ಏನೇನು ತೊಗೊಂಡಿದ್ದಾರೆ ಅಂದರೆ ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ, ನಾವು ಕೊಬ್ಬರಿ ಹಾಕ್ತೀವಿ ಟೇಸ್ಟ್ ಕೊಡುತ್ತೆ ಅಂತ, ಟೊಮೆಟೊ, ಶುಂಠಿ, ಈರುಳ್ಳಿ, ಒಂದಿಡಿ ಕೊತ್ತಂಬರಿ ಸೊಪ್ಪು, ಒಂದಿಡಿ ಪುದೀನ, 1.5 kg chicken. ಚಿಕನ್ನಲ್ಲಿ ಗ್ರೇವಿ ಮಾಡ್ತಾರೆ ನಮ್ಮ ಯಜಮಾನ್ರು, ಗ್ರೀನ್ ಗ್ರೇವಿ ಸಖತ್ತಾಗಿರುತ್ತೆ. ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು, ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆ್ಯಂಡ್ ಏನಂದರೆ ನಮ್ಮ ಯಜಮಾನ್ರು ಸ್ಪೆಷಲ್ಲು ಬೆಳ್ಳುಳ್ಳಿನ ಫ್ರೈ ಮಾಡೋದಿಲ್ಲ, ಲಾಸ್ಟಲ್ಲಿ ಅದನ್ನು ಹಾಕ್ತಾರೆ. ಒಬ್ಬೊಬ್ಬರು ಹಾಗೇ ಹಾಕಿ ಮಾಡ್ತಾರೆ, ಫ್ರೈ ಏನು ಮಾಡ್ಕೊಳ್ಳೋದಿಲ್ಲ. ಸೊ ನಮ್ಮ ಯಜಮಾನ್ರು ಈ ಥರ ಫ್ರೈ ಮಾಡಿಕೊಂಡು ಗ್ರೀನ್ ಫ್ರೈ ಮಾಡ್ತಾರೆ. ಅವರೇ ಮಾಡ್ತೀನಿ ಅಂದರು, ಓಕೆ ಮಾಡಿ ಅಂತ ಅವ್ರಿಗೆ ಮಾಡೋಕ್ಕೆ ಬಿಟ್ಟಿದ್ದೀನಿ.
ರೆಕ್ಕೆ ಇಲ್ಲ.
ರೆಕ್ಕೆ ಇಲ್ಲ.
ತಣ್ಣಗಾದ್ಮೇಲೆ.
ತಣ್ಣಗಾದ್ಮೇಲೆ ನೋಡಿ, ನಮ್ಮ ಯಜಮಾನ್ರು ಪಾತ್ರೆ ಎಲ್ಲ ತೊಳ್ಕೊತಾರೆ. ಹಂಗನ್ಬಿಟ್ಟು ನಂಬಿಟ್ಟಿರ. ಆಮೇಲೆ ಏನೋ ಇವತ್ತೇ ಮಾಡ್ತೀನಿ ನಾನೇ ಚಿಕನ್ ಅಂತ ಅಂದರು. ತುಂಬ ದಿನ ಆಗಿತ್ತಲ್ಲ, ಸರಿ ಮಾಡಲಿ ಬಿಡು, ಒಂದಿನ ನಾ ಫ್ರೀಯಾಗಿ ಕೂತ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ಇದನ್ನು ತಣ್ಣಗೆ
ಫ್ರೈ ಮಾಡ್ತಾ ಇದ್ದಂಗೆ ಸ್ಮೆಲ್ ಬರುತ್ತೆ ಅಂತ.
ನಾನು ನನ್ನ ಗಂಡ ಜಗಳ ಆಡ್ಬಿಟ್ಟಿದ್ವಿ. ಈ ಅನ್ಬೇಡ, ಮಾತಾಡು.
ಏನ್ ಮಾತಾಡ್ಲಿ?
ಇಷ್ಟೊತ್ತಲ್ಲೂ ಜಗಳ ಆಡ್ಬಿಟ್ಟಿದ್ವಿ, ಇವಾಗ ಒಂದಾಗಿದ್ದೀವಿ ಅಲ್ಲ ಚಿನ್ನಿ?
ನೀನ್ ಬಂದಿರೋದು, ನಾ ಒಂದಾಗಿದ್ದೀನಿ, ನನ್ನ ಯಾಕೆ ಕರ್ಸ್ತಿದ್ಯಾ?
ಈ ನಾಯಿ. ನೋಡಿ ಬೇಬಿ, ಇಲ್ಲಿ ನಮ್ಮ ಬೇಬಿ ಬರೇ. ನೋಡಿ ಫ್ರೆಂಡ್ಸ್, ಅದ್ರ ಬಟ್ಲು ತಗೊಂಡೋದ್ರೆ ಸಾಕು, ಅದು ಗೊತ್ತಾಗುತ್ತೆ ಫುಡ್ ಹಾಕ್ತಾ ಇದ್ದೀನಿ ಅಂತ. ಬಾ ಬೇಬಿ, ಬೇಬಿ it.
ಅಪ್ಪ.
ನೋಡಿ, ಬಟ್ಟಿಕೊಂಡು. ನೂತನ್, ಬನ್ನಿ ಇಲ್ಲಿ. What is your name?
My school name is
School name ಅಲ್ಲ, what is your name?
My name is ಹಾಂ.
My name is Nutan.
ಇದನ್ನ ಕ್ಲೀನ್.
ಫುಲ್ಲು ತಣ್ಣಗಾದ್ಮೇಲೆ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾವು ನುಣ್ಣಗೆ ರುಬ್ಕೋಬೇಕು. ತರ್ತರಿಯಾಗಿ ರುಬ್ಕೋಬಾರ್ದು, ಯಾಕಂದರೆ ತರ್ತರಿಯಾಗಾರೆ ಮಸಾಲೆ ಮಸಾಲೆ ಬಾಯಿಗೆ ಸಿಗುತ್ತೆ. ನುಣ್ಣಗೆ ರುಬ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಪ್ಯಾನ್ ಇಟ್ಕೊಂಡು ಆ ಪ್ಯಾನ್ಗೆ ಸ್ವಲ್ಪ ಆಯಿಲು, ಆನಿಯನ್ನು ಕಟ್ ಮಾಡಿಕೊಂಡು ಹಾಕೋಬೇಕು. ಆನಿಯನ್ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಬೇಕು. ನಮ್ಮ ಯಜಮಾನ್ರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರು, ಯಾಕಂದರೆ ಟೇಸ್ಟ್ ಕೊಡುತ್ತೆ ಇನ್ನೂ ಅಂತ. ಸೊ ಅದಕ್ಕೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚಿಕನ್ ಹಾಕ್ಕೋಬೇಕು. 1.5 ಕೆಜಿ ಚಿಕನ್ ತೊಗೊಂಡಿರ್ತೀವಿ ಅಲ್ಲ, ಸೊ ಅದನ್ನು ತೊಗೊಂಡು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು. ಬಾಡಿಸ್ಕೊತ ಬಾಡಿಸ್ಕೊತ ಅದು ತಳ ಹಿಡಿಯೋದಿಲ್ಲ. ಸೊ ಅದಕ್ಕೇ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅರಿಶಿನ ಏನಕ್ಕೆ ಹಾಕ್ತಾರೆ ಅಂದರೆ ಹೊಲ್ಸು ಸ್ಮೆಲ್ ಬರೋದಿಲ್ಲ ಅಂದ್ಬಿಟ್ಟು ಹಾಕ್ತಾರೆ. ಸೊ ಹಾಗೆಯೇ ನೀರು ಕೂಡ ಬಿಟ್ಕೊಳ್ಳುತ್ತೆ ಅಲ್ಲ, ಸೊ ಅದಕ್ಕೇ ಚಿಕನ್ನ ಆ ಥರ ಹಾಕಿ ಫ್ರೈ ಚೆನ್ನಾಗಿ ಮಾಡಬೇಕು. ಯಾಕಂದರೆ ಆವಾಗವಾಗ ಬಾಡಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಈಗ ಒಂದು ಪ್ಲೇಟ್ ಹಾಕಿ ಮುಚ್ಚಿಬಿಡ್ಬೇಕು. ಅದು ಚೆನ್ನಾಗಿ ನೀರು ಬಿಟ್ಕೊಂಡಿರುತ್ತಲ್ಲ, ಆಮೇಲೆ ಪ್ಲೇಟ್ ತೆಗೆದ್ಮೇಲೆ ನೀರು ಬಿಟ್ಕೊಂಡ್ಮೇಲೆ ತಿರ್ಗಾ ಬಾಡಿಸ್ತಾನೆ ಇರಬೇಕು. ಯಾಕಂದರೆ ಅದು ತಳ ಹಿಡಿದ್ಬಿಟ್ರೆ ಟೇಸ್ಟೇ ಹೋಗ್ಬಿಡುತ್ತೆ ಅಲ್ಲ. ಸೊ ಅದಕ್ಕೇ ಚೆನ್ನಾಗಿ ಫ್ರೈ ಮಾಡ್ಕೊತಾನೆ ಇರಬೇಕು. ಫ್ರೈ ಮಾಡ್ಕೊಂಡ್ಮೇಲೆ ಮಸಾಲೆ ಇರುತ್ತೆ ಅಲ್ಲ, ಮಸಾಲೆನ ಫುಲ್ಲು ಹಾಕ್ಕೊಬೇಕು. ಮಸಾಲೆ ಫುಲ್ ಹಾಕ್ಕೊಂಡು ಅದನ್ನು ಅಷ್ಟೇ ಫುಲ್ಲು ಫ್ರೈ ಮಾಡ್ಕೊಬೇಕು. ಯಾಕಂದರೆ ಮಸಾಲೆ ಸ್ಮೆಲ್ಲು ಇರಬಾರ್ದು. ಮಸಾಲೆ ಸ್ಮೆಲ್ ಇದ್ದರೆ ಟೇಸ್ಟು ಚೆನ್ನಾಗಿರೋದಿಲ್ಲ. ಸೊ ಅದಕ್ಕೆ ಮಸಾಲೆನ ಚೆನ್ನಾಗಿ ಹುರ್ಕೊಬೇಕು. ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಕಾರ್ನ್ಫ್ಲೋರ್ನ ನೀರಲ್ಲಿ ನೆನೆಸಿಟ್ಟಿದ್ವಿ, ಕಾರ್ನ್ಫ್ಲೋರ್ನ ಹಾಕ್ಕೊಳ್ಬೇಕು. ಕಾರ್ನ್ಫ್ಲೋರ್ ಹಾಕ್ಕೊಂಡ್ಮೇಲೆ ಆವಾಗ ಇನ್ನೂ ಸ್ವಲ್ಪ ಫ್ರೈ ಮಾಡಿಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ನಾವು ಚಪಾತಿಗೆ ಮಾಡ್ಕೊಂಡಿದ್ದಿದ್ದು, ಸೊ ಅದಕ್ಕೇ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಫ್ರೈ ಮಾಡ್ಕೊತಾನೆ ಇದ್ವಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ನೀರು ಹಾಕ್ಕೊಂಡು ಮಾಡ್ಕೊಳ್ಳಿ. ಟೇಸ್ಟ್ ಮಾತ್ರ ಚೆನ್ನಾಗಿತ್ತು, ನನಗಂತೂ ಸಖತ್ ಇಷ್ಟ ಆಯಿತು. ಅಂದರೆ ಇವಾಗ ನಮ್ಮ ಯಜಮಾನ್ ಏನೇ ಮಾಡಿದ್ರು ತುಂಬ ಚೆನ್ನಾಗೇ ಮಾಡ್ತಾರೆ. ಒಂದು ಎಗ್ ರೈಸ್, ಫ್ರೈಡ್ ರೈಸ್ ಅದೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ಅದಕ್ಕೇ ಅವರು ಫಸ್ಟ್ ಟೈಮ್ ಮಾಡ್ತೀನಿ ಅಂದ್ರಲ್ಲ ತುಂಬ ದಿನ ಆದಮೇಲೆ, ಸೊ ಅದಕ್ಕೇ ಮಾಡಲಿ ಅಂದ್ಬಿಟ್ಟು ಬಿಟ್ಟೆ. ಒಂದು ಸ್ವಲ್ಪ ಟೇಸ್ಟ್ ನೋಡಿದ್ವಿ. ಟೇಸ್ಟ್ ನೋಡಿದ್ಮೇಲೆ ಕರೆಕ್ಟಾಗಿತ್ತು. ಓಕೆ ಆಯ್ತಮ್ಮ, ಇದನ್ನು ಸ್ಲಿಮ್ಮಲ್ಲಿ ಇಟ್ಬಿಡು, ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಅಂತ ಅಂದರು. ಸರಿ ಅಂದ್ಬಿಟ್ಟು ಸ್ಲಿಮ್ಮಲ್ಲಿಟ್ಟು ಬೇಯಿಸು ಬೇಯಿಸು ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಬೇಯಿಸಿದ್ವಿ. ಟೇಸ್ಟ್ ಮಾತ್ರ ಮಸ್ತಾಗಿತ್ತು.
ಹಾಂ, ಅಪ್ಪ ಮಾಡಿರೋದು ಸೂಪರ್ ಹೇಳ್ಬಿಡು. ಚೆನ್ನಾಗಿದೆ ಫ್ರೆಂಡ್ಸ್.
ನಾನು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೇನು ಊಟ ಮಾಡಿಬಿಟ್ಟು ಮಲ್ಕೊಂಬಿಟ್ವಿ ಅಷ್ಟೇ, ಇನ್ನೇನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಲೇಟ್ ಆಗಿಬಿಟ್ಟಿತ್ತು, ತುಂಬಾ ಲೇಟ್ ಆಗಿಬಿಟ್ಟಿತ್ತಲ್ಲ. ಸೊ ಫಸ್ಟ್ ಊಟ ಮಾಡಿಬಿಡೋಣ ಅಂದ್ಬಿಟ್ಟು ಹೊಟ್ಟೆ ಹಸಿತಿತ್ತು. Thank you so much.